ಹರ ಓಂ ಅಖಂಡಮಂಡಲಾಕಾರಂ ವ್ಯಾಪ್ತಮೇನ ಚರಾಚರಂ ತತ್ವದಂ ದರ್ಶಿತಮೇನ ತಸ್ಮೈ ಶ್ರೀ ಗುರುವೇ ನಮಃ. ಕ್ಷೇತ್ರಾಧಿದೇವತೆ ಜಗದ್ಗುರು ಶ್ರೀ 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 ಸಿದ್ಧಾರೂಢ ಪಂಗಳವರ ಪವಿತ್ರವಾದ ಚರಣಾರವಿಂದಗಳಲ್ಲಿ ನಮಸ್ಕರಿಸುತ್ತಾ, ಜಗದ್ಗುರು ಗುರುನಾಥಾರೂಢ ಪಂಗಳವರ ಪವಿತ್ರವಾದ ಚರಣಾರವಿಂದಗಳಲ್ಲಿ ನಮಸ್ಕರಿಸುತ್ತಾ, ಎನ್ನ ಆರಾಧ್ಯ ದೇವರನ್ನೇ ನನ್ನ ಹೃದಯ ಮಂದಿರದೊಳಗಡೆ ಧ್ಯಾನಿಸುತ್ತಾ, ಸದ್ಗುರುನಾಥರ ಚರಣಾರವಿಂದಗಳಲ್ಲಿ ಅನಂತ ಕೋಟಿ ದೀರ್ಘ ದಂಡವತ್ ಬ್ರಹ್ಮ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ವಿಷಯದಲ್ಲಿ ಭಾಗಿಯಾಗುವ ಸಜ್ಜನರೇ, ಇವತ್ತಿನ ವಿಷಯ ಏನಪ್ಪಾ ಅಂತ ಹೇಳಿದ್ರೆ ಸತ್ಸಂಗ. ನಾನು ಕೆಲವೊಂದು ಸತ್ಸಂಗದ ಪತ್ರಿಕೆಗಳನ್ನೆಲ್ಲ ಬಿಡುಗಡೆ ಮಾಡಿದ್ದೆವು. ಎಲ್ಲರೂ ಕೇಳ್ತಾ ಇದ್ದಾರ ಕರೆ ಮಾಡಿ ನನಗ, ಗುರೂಜಿ ಸತ್ಸಂಗ ಅಂದ್ರೆ ಏನ್ರಿ? ಪ್ರತಿ ಭಾನುವಾರ.